ಹ್ಯಾನು ಮ್ಯಾಮ್.
ಹಲೋ.
ಏನು ತಂದಿದ್ದೀರಾ ಇವತ್ತು?
ಇವತ್ತು ನಾವು ನೈಟ್ ಟ್ರ್ಯಾಕ್ ಪ್ಯಾಂಟ್ಸನ್ನು ತೊಗೊಂಡು ಬಂದಿದ್ದೀನಿ. ಸಾರಿ, ಸ್ವಲ್ಪ ವಾಯ್ಸ್ ಹೋಗಿದೆ, ಹಾಗಾಗಿ.
ಹುಷಾರಿಲ್ವಾ?
ನಿಮಗೆ ಇಲ್ಲ, ಸ್ವಲ್ಪ ಗಂಟ್ಲು ಹೋಗಿದೆ ಅಷ್ಟೇ, ಆರಾಮಾಗಿದ್ದೀನಿ. ಇದು ಬಂದು ಕಂಪ್ಲೀಟ್ಲಿ ವೆಲ್ವೆಟ್ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ವಾಲಿಟಿ ನೀವು ಮುಟ್ಟಿ ನೋಡ್ಬೋದು. ನೋಡಿ, ಸಕ್ಕದಾಗಂದರೆ ಸಕ್ಕದಾಗಿದೆ ಕ್ವಾಲಿಟಿ. ಮೆಟೀರಿಯಲ್ಲು ಅಷ್ಟೇ. ಸೈಡಲ್ಲಿ ಪಾಕೆಟ್ ಕೂಡ ಇದೆ, ಆ್ಯಸ್ ವೆಲ್ ಆ್ಯಸ್ ಈ ಸೈಡು ಕೂಡ ಪಾಕೆಟ್ ಇದೆ. ನೀವು ಅಪ್ ಟು 60-65 kg ಇದ್ದೀನಿ ಅಂದರೆ ಆರಾಮ್ಸೆ ಬರುತ್ತೆ. ಬಟ್ ಇದು ನನಗೆ ಆಗುತ್ತೆ. ಬಟ್ ನಾನು ನಿಮಗೆ ಅಪ್ ಟು 65 kgವರೆಗೂ ರೆಕಮೆಂಡ್ ಮಾಡ್ತೀನಿ. ಕೆಲವ್ರಿಗೆ ಹಿಪ್ ಜಾಸ್ತಿ ಇತ್ತು ಅಂದರೆ ಆಗೋದಿಲ್ಲ, ಹಾಗಾಗಿ. ಮತ್ತು ಇದಕ್ಕೆ ಈ ಥರ ಟೆಸಲ್ ಕೊಟ್ಟಿದ್ದಾರೆ, ನಾಡಿ ಲಾಡಿ ಅಂತ ಏನು ಕರಿತೀರ ಅದು. ಸೊ ನೋಡಿ, ಆರಾಮ್ಸೆ ಬರುತ್ತೆ. ಇನ್ನೂ ದೊಡ್ಡ ತನಕ.
70 kgವರೆಗೂ ಆಗ್ಬೋದು.
70 kgವರೆಗೂ ಆಗುತ್ತೆ. ಬಟ್ ರಿಸ್ಕ್ ಬೇಡ ಅಂದ್ಬಿಟ್ಟು ನಾನು ಏನು ಹೇಳ್ದೆ ಹೇಳಿ? 65 kg ಅಂತ ಹೇಳಿದ್ದೀನಿ. ಈ ಲಾಡಿ ಏನಿರುತ್ತೆ ನೋಡಿ, ಎಳ್ಕೊಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ನಮ್ಮ ಅಂಗಡಿಗೆ ಬಂದವರು ಅದು ಎಷ್ಟು ಜನ ತೊಗೊಂಡೋದ್ರು ಈ ಐಟಮನ್ನು. ₹499 ರಾಬಿಯಾ ಒಂದು.
ಹೌದಾ ಮ್ಯಾಮ್? ಚೆನ್ನಾಗಿದೆ.
₹99 ಇರುತ್ತೆ. ಸೊ ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಎಕ್ಸಲೆಂಟ್ ಆಗಿದೆ ಸ್ನೇಹಿತರೆ ಕ್ವಾಲಿಟಿ ಅಂತೂ. ಇದರಲ್ಲಿ ತುಂಬ ಕಲರ್ಸ್ ಇದೆ ನೋಡಿ. ಇದೊಂದು ಕಲರ.
ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಸೂಪರ್ ಆಗಿದೆ ಕಲರ್ಸ್ ಮಾತ್ರ, ಎಕ್ಸಲೆಂಟ್ ಕಲರ್ಸು. ಸೊ ಇದು ಆರಾಮ್ಸೆ ನನಗೂ ಬರುತ್ತೆ. ಬಟ್ ನಾನು ಹೇಳಿದ್ನಲ್ಲ, ಓನ್ಲಿ 65. ಇಲ್ಲ ಮೇಡಮ್, ನಾನು ಸೊ ಈ ಪೋರ್ಷನ್ ಸಣ್ಣ ಇದೆ ಅಂದರೆ 70 ತನಕ ಹಾಕೋಬೋದು, ಆಯಿತಾ? ಇಲ್ಲ, ಹಿಪ್ ಪೋರ್ಷನ್ ಸ್ವಲ್ಪ ದಪ್ಪ ಇದೆ ಅಂದರೆ 65 ತನಕ ಮಾತ್ರ ಸಾಕು. ಸೊ ರೈಟ್ now 60 pieces ಸ್ಟಾಕಲ್ಲಿ ರೈಟ್ now available ಇದೆ. ಸಕ್ಕದಾಗಿದೆ ಕ್ವಾಲಿಟಿಗಳೆಲ್ಲ. ನಿಮ್ಗೆ ಬೇಕು ಅಂದರೆ ಆ ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ವಾಟ್ಸಪ್ ಮಾಡಿ. ತುಂಬ ಅಂದರೆ ತುಂಬಾ ಎಕ್ಸಲೆಂಟ್ ಕ್ವಾಲಿಟಿ ಎಲ್ಲವೂ ಕೂಡ ಸಕ್ಕತ್ತಾಗಿದೆ ನೋಡಿ ಇಲ್ಲಿ.
ಎಕ್ಸ್ಪ್ಯಾಂಡ್ ಆಗ್ತಿದೆ.
ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು. ಇನ್ ಕೇಸ್ ನಾಡಿ ಒಳಗಡೆ ಹೋಗಿದೆ ಅಂದರೆ ಇಲ್ಲಿ ಇದು ಕೊಟ್ಟಿರ್ತಾರೆ ಬಕ್ಕಲ್ಸು ಈ ರೀತಿ. ಅದರಿಂದ ನೀವು ಆರಾಮ್ಸೆ ಈಚೆ ತೊಗೊಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಹೈಲಿ ರೆಕಮೆಂಡ್ ಮಾಡ್ತೀನಿ. ಫ್ರೀ ಶಿಪ್ಪಿಂಗ್ ಅನೌನ್ಸ್ ಮಾಡ್ತಾ ಇದ್ದೀನಿ ಹಬ್ಬದ ಪ್ರಯುಕ್ತ.
Ma'am.
Usually ಹಬ್ಬಕ್ಕೆ ಅಂತ ಫ್ರೀ ಶಿಪ್ಪಿಂಗ್ ಅನೌನ್ಸ್ ಮಾಡ್ತಾ ಇರೋದು. ಇಲ್ಲ ಅಂತ ಅಂದರೆ ಪ್ಲಸ್ ₹30 ಶಿಪ್ಪಿಂಗ್ ಇರುತ್ತೆ. ಸೊ ಮಾತ್ರ ಸಕ್ಕತ್ತಾಗಿದೆ ಕ್ವಾಲಿಟಿ, ಹೇಳ್ತಿದ್ದೀನಲ್ಲ, ಎಕ್ಸಲೆಂಟ್ ಆಗಿದೆ.
ಇದು ಕಲರ್ ಚೆನ್ನಾಗಿದೆ.
ಅದಲ್ಲದೆ ಎಕ್ಸ್ಟ್ರಾ ಕಲರ್ಸ್ ನೋಡಿ, ಸಕ್ಕತ್ತಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಎಕ್ಸಲೆಂಟ್ ಆಗಿದ್ದಾವೆ. ಸೊ ಒಂದೊಂದು ಒಂದೊಂದು ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಎಲ್ಲವೂ ಕೂಡ ಹ್ಯಾಂಡ್ ವಾಶು, ಪ್ಯೂರ್ ವೆಲ್ವೆಟ್ ಆಗಿರುತ್ತೆ, ತಿಕ್ಕಾಗಿರುತ್ತೆ. ಚಳಿಗಾಲಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಎಸ್ಪೆಷಲಿ ಐಟಮ್ ಏನಿದೆ, ಇದನ್ನೆಲ್ಲ ಹೈಲಿ ರೆಕಮೆಂಡ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ ವೈಸು ಅಷ್ಟೇ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಹಬ್ಬದ ಪ್ರಯುಕ್ತ 399 ಫ್ರೀ ಶಿಪ್ಪಿಂಗನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ, ಆಯಿತಾ? ಸೊ ಇಲ್ಲಾಂದರೆ ಯೂಶಲಿ ₹30 ಅಥವಾ ₹50 ಶಿಪ್ಪಿಂಗ್ ಇರುತ್ತೆ. ಸೊ ಎಷ್ಟೆಲ್ಲ ಕಲರ್ಸ್ ಇದೆ ಅಂತ ಒಂದ್ಸತಿ ಬೇಕಂದರೆ ನಮ್ಮ ಹುಡುಗರನ್ನ ಕೇಳಿ. ಅವರು ನಿಮಗೆ ಫೋಟೋ ತೆಗೆದು ಕಳಿಸ್ತಾರೆ. ನೀವು ಯಾವ್ದು ಬೇಕೋ ಸೆಲೆಕ್ಷನ್ ಮಾಡ್ಕೊಳ್ಳಿ. ಬಟ್ ಹೇಳ್ತಿದ್ದೀರಲ್ಲ, ಸೂಪರ್ ಅಂದರೆ ಸೂಪರ್ ಆಗಿದೆ.
ಕಲರ್ಸು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ. ನೋಡಿ, ಎಷ್ಟೆಲ್ಲ ಒಳ್ಳೊಳ್ಳೆ ಕಲರ್ಸ್ ಇದೆ ಅಂತ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.